ಚೇತನ್ ಅಣ್ಣ, welcome to our channel. ಮೊದಲನೇದಾಗಿ ನಾನು ಮತ್ತು ಗುಂಡ ಟು ನಿಮ್ಗೆ ಎಷ್ಟು ಕನೆಕ್ಟ್ ಆಯ್ತು, ತುಂಬಾ ಎಷ್ಟು ಇಷ್ಟ ಆಯ್ತು?
ನಾನು ಮತ್ತು ಗುಂಡ ಪಾರ್ಟ್ ಟೂ ನನಗೆ ಬಹಳ ಇಷ್ಟ ಆಗಿದೆ. It's a very good cinema. ಅದು ಕೂಡ ಒಂದು ಮನುಷ್ಯನಿಗೂ ಒಂದು ಪ್ರಾಣಿಗೂ ಹೆಂಗೆ ಒಂದು ಬರೀ ಒಂದು ಪ್ರೀತಿ ಅಷ್ಟೇ ಅಲ್ಲ, ಒಂದು ಮೆಟಫಿಸಿಕಲ್ ಪ್ರೀತಿ, ಒಂದು ಲೌಕಿಕ ಮಟ್ಟಕ್ಕೆ ಮೀರಿದ್ದು ಒಂದು ಪ್ರೀತಿ ಎಷ್ಟು ಮಟ್ಟಿಗಿದೆ ಅನ್ನೋದು ಬಹಳ ಮನಸ್ಸಿಗೆ ಮುಟ್ಟತ್ತೆ. ಅಂಡ್ ಮಾಮೂಲು ಲವ್ ಪ್ಯಾಟರ್ನ್ ನ ಬ್ರೇಕ್ ಮಾಡುತ್ತೆ. ಒಂದು ಪ್ರತಿ ಒಂದು ಸೀನು ಅದಕ್ಕೆ ಅಟೆನ್ಷನ್ ಕೊಟ್ಟು ಎಫರ್ಟ್ ಕೊಟ್ಟು ಮಾಡಿದ್ದಾರೆ. ನಾಯಿ ಜೊತೆ ಒಂದು ಟೇಕ್ ತಗೊಳ್ಳೋದು, ಅದಕ್ಕೆ ಆಕ್ಟಿಂಗ್ ತೆಗ್ಸೋದು ಅದು ಎಷ್ಟು ಕಷ್ಟ, ಅದ್ರ ತಕ್ಕಂತೆ ಮತ್ತೆ ಮತ್ತೆ ರೀಟೇಕ್ಸ್ ಮಾಡಿ ಅದನ್ನ ಒಂದು ಒಳ್ಳೆ ಪ್ರಾಡಕ್ಟ್ ತಂದು ಅದು ಖರ್ಚು ಆಗಿದೆ ನಮಗೆ. We want definitely ಇಂಥ ಒಳ್ಳೆ ಸಿನಿಮಾಗಳು ಕನ್ನಡ ಚಿತ್ರರಂಗದಲ್ಲಿ, ಇಂಥ ಒಳ್ಳೆ ಸಿನಿಮಾಗಳು. ನಾನು ನೋಡಿರೋ ಪ್ರಾಣಿಗಳ ಜೊತೆ ಸಿನಿಮಾ, ನನಗೂ ಬಹಳ ಚಿಕ್ಕ ವಯಸ್ಸಿಂದ ನಾಯಿಗಳು ಸಾಕಿದೀವಿ. ನನ್ನ ಚಿಕ್ಕ ವಯಸ್ಸು ಮ- ಮ- ನಾನು ಅಮೆರಿಕದಲ್ಲಿದ್ದ ಕಾಳಿ ಅಂತ ಒಂದು ನಾಯಿ ಬ್ಲ್ಯಾಕ್ ಲ್ಯಾಬ್ ಇತ್ತು. ಇಲ್ಲಿ ನಮಗೆ ಟಿಪ್ಪು ಅಂತ, ಭೀಮಾ ಅಂತ, ಜಾಂಬೋ ಅಂತ ಬಹಳ ನಾಯಿಗಳ ಜೊತೆ ಸಾಕಿ ನಮ್ಗೆ ಯಾವಾಗ್ಲೂ ಒಂದು ನಾಯಿ ಇದ್ದೇ ಇರುತ್ತೆ ನಮ್ಮ ಮನೇಲಿ. ಅಂಡ್ ಆ ನಿಟ್ಟಿನಲ್ಲಿ ಈ- ಈ ಒಂದು ಗೂಂಡಾ ನಾಯಿ ಜೊತೆ ಒಂದು ರಾಕೇಶ್ ಬಹಳ ಚೆನ್ನಾಗಿ ಅಭಿನಯಿಸಿದ್ರೆ, ನಮ್ಮ ಒಳ್ಳೆ ತಮ್ಮನ್ ತರ ಒಳ್ಳೆ ಸ್ನೇಹಿತ. ಅವ್ರ ತಂಡಕ್ಕೆ ಒಳ್ಳೇದಾಗ್ಲಿ. ಹೀರೋಯಿನ್ ಆಗಿರ್ಬೋದು, ಡೈರೆಕ್ಟರ್ ಆಗು ಹಸನ್ ಆಗಿರ್ಬೋದು, ಆ, ಮತ್ತೆ ನಮಗೆ ಎಲ್ಲ ಒಂದು ಪ್ರೊಡ್ಯೂಸರ್ಗೂ ಎಲ್ಲರಿಗೂ ಚೆನ್ನಾಗಾಗ್ಲಿ. ಇಂಥ ಒಳ್ಳೆ ಸಿನಿಮಾಗಳು ಕನ್ನಡ ಚಿತ್ರರಂಗ ಬರ್ತಾ ಇರ್ಲಿ. ನಾನು ಚಿಕ್ಕ ವಯಸ್ಸಿನಲ್ಲಿ ಇದ್ದಾಗ ಹೋಮ್ವರ್ಡ್ ಬೌಂಡು ಅಂತ ಬೇರೆ ಬೇರೆ ಪ್ರಾಣಿಗಳ ಜೊತೆ, ನಾಯಿಗಳ ಜೊತೆ ಸಿನಿಮಾ ನನ್ಗೆ ಬಹಳ ಇಷ್ಟ ಆಗಿರೋದು. ಕನ್ನಡದಲ್ಲಿ ಅಂತ ಒಳ್ಳೆ ಸಿನಿಮಾಗಳು ಬರಬೇಕು ಅಂತ ನಿರೀಕ್ಷೆ ಮಾಡ್ತಾ ಇದ್ದೆ. ನಾನು ಮತ್ತು ಗೂಂಡ ನಾನು ನೋಡಿರೋ ಹಾಗೆ ಬೆಸ್ಟ್ ಆ ಒಂದು ಆನಿಮಲ್ ಜೊತೆ ಒಂದು ಸಿನಿಮಾ ನಾನು ನೋಡೋದು, ಎಸ್ಪೆಷಲಿ ನಾಯಿ ಜೊತೆ ಸಿನಿಮಾ. ನನಗೆ ಈ ಸಿನಿಮಾ ಕೊನೆ ಅರ್ಧ ಗಂಟೆ ಅಂತೂ ಬಹಳ ಚೆನ್ನಾಗಿದೆ. ಒಳ್ಳೇದಾಗ್ಲಿ ನಾನು ಮತ್ತು ಗೂಂಡಾ ಟೀಮ್, ರಾಕೇಶ್ ಅಡಿಗ ಮತ್ತೆ ಎಲ್ಲ ತಂಡದವರಿಗೆ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ.
ಸೊ ತುಂಬಾ thank you sir, ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟಿದ್ದಕ್ಕೆ.
ಧನ್ಯವಾದ, thanks. Sandalwood Seat, all the best. ಇದೇ ತರ ಒಳ್ಳೆ ಮೀಡಿಯಾ ಕೆಲಸ ಮಾಡ್ತಾ ಇರಿ. ಒಳ್ಳೆ ಒಂದು ಕನ್ನಡ ಚಿತ್ರರಂಗದ ಏಳಿಗೆಗೋಸ್ಕರ ನೀವು ಅದಕ್ಕೆ ಪಾಲ್ದಾರರಾಗಿ ಅಂತ ಹೇಳಕ್ ಇಷ್ಟಪಡ್ತೀನಿ.